ಕರ್ತನು ನಿಮಗೋಸ್ಕರ ಯುದ್ಧ ಮಾಡುವನು, ಆದರೆ ನೀವು ಸಮಾಧಾನವಾಗಿರಿ ಅಂದನು. ವಿಮೋಚನಕಾಂಡ 14:14. ಪ್ರತಿದಿನ ಏನೋ ಒಂದು ಪರಿಸ್ಥಿತಿನೋ ವ್ಯಕ್ತಿನೋ ಶತ್ರುನೇ ಆಗಿರ್ಬೋದು, ನಮ್ಮ ಆಲೋಚನೆಗಳನ್ನು ನಾವು ದುಡುಕಿ ಏನಾದರೂ ಮಾತಾಡುವಾಗೆ, ನಿರ್ಧಾರ ತಗೊಳ್ಳುವಾಗೆ ನಮ್ಮನ್ನು ಕೆಣಕಬಹುದು. ಆದುದರಿಂದ ಈ ವಾಕ್ಯದಲ್ಲಿ ನಾವು ಏನು ಕಲಿಬೇಕು ಅಂದರೆ, ಸಮಾಧಾನವಾಗಿರುವುದನ್ನು ಪ್ರಾಕ್ಟೀಸ್ ಮಾಡಬೇಕು. ಇಂಗ್ಲೀಷ್ನಲ್ಲಿ ಪ್ರಾಕ್ಟೀಸ್ ಪೇಷನ್ಸ್ ಅಂತಾರೆ. ಈ ರೀತಿಯಾಗಿ ನಾನು ಹೇಳುವುದು ಅರ್ಥ ಏನು ಅಂದರೆ, ಹಲವಾರು ಸಲ ಈ ರೀತಿಯಾದ ಆಲೋಚನೆಗಳು ಬರುವಾಗ ಜ್ಞಾಪಕ ಇರಲಿ, ದೇವರು ನಿಮ್ಮ ಪಕ್ಷ ಇದ್ದಾನೆ, ದೇವರು ನಿಮ್ಮ ಪಕ್ಷ ಯುದ್ಧ ಮಾಡುವಂಥವರಾಗಿದ್ದಾರೆ. ದೇವರು ಎಲ್ಲವನ್ನ ತನ್ನ ಕೈನಲ್ಲಿ ಹಿಡಿದುಕೊಂಡಿದ್ದಾನೆ. ಯಾವ ಪರಿಸ್ಥಿತಿಯೂ ನಿಮ್ಮ ಕೈ ಮೀರಿ ಹೋಗುವುದಿಲ್ಲ. ನೀವು ದೇವರಲ್ಲಿ ನಂಬಿಕೆ ಇಡಿ, ನೀವು ಸಮಾಧಾನವಾಗಿರಿ, ಜಯ ನಿಮ್ಮದಾಗಿರುತ್ತೆ. ಯಾಕೆಂದರೆ ದೇವರು ನಮ್ಮ ಪಕ್ಷ ಇರುವಂಥವನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಸಮಾಧಾನವನ್ನು ಪ್ರಾಕ್ಟೀಸ್ ಮಾಡಿದ್ದೀನ.